Hello my dear friends, welcome back to Vibe with Thejaswini channel. ಬನ್ನಿ, ನಾನಿವತ್ತು ಒಂದು ದಿಢೀರಾಗಿ ತುಂಬಾ ಬೇಗ ಲಂಚ್ ಬಾಕ್ಸಿಗೆ, ಕಿಡ್ಸಿಗೆ ಅಥವಾ ದೊಡ್ಡವರಿಗೆ ಆಗಲಿ ಒಂದು moongdal ಸ್ಯಾಂಡ್ವಿಚನ್ನು ಎಷ್ಟು ಬೇಗ ಮಾಡ್ಬೋದು ಅಂತ ನೋಡ್ಕೊಂಬರೋಣ. ಆದಷ್ಟು ಬೇಗ ತುಂಬಾ ಕಡಿಮೆ ಸಮಯದಲ್ಲಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮಾಡಬಹುದು. ಸೊ ಮನೇಲಿ ನಮಗೆ ಬ್ರೌನ್ ಬ್ರೆಡ್ ಅಥವಾ ಮಿಲ್ಕ್ ಬ್ರೆಡ್ ಯಾವುದಿದ್ರೂ ಆಗುತ್ತೆ. ಸೊ ನಾನು ರಾತ್ರಿನೇ ಇಲ್ಲಿ ಒಂದು ಕಪ್ಪಷ್ಟು ಹೆಸರು ಬೇಳೆನ ನೆನೆಸಿಟ್ಕೊಂಡಿದ್ದೇನೆ. ಚೆನ್ನಾಗಿ ತೊಳ್ಕೊಂಡು ಅದನ್ನು ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಒಂದು ನಾಲ್ಕರಿಂದ ಐದು ಮೆಣಸು, ಬ್ಲ್ಯಾಕ್ ಪೆಪ್ಪರ್, ಹಾಗೆ ಒಂದು ಸಣ್ಣ ಇಂಚು ಶುಂಠಿ, ಜಿಂಜರ್, ಮತ್ತು ಸ್ವಲ್ಪ ಅರಿಶಿನ ಪುಡಿ, ಮತ್ತು ಬೇಕು ಅಂದರೆ ಒಂದು ಹಸು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಅದನ್ನು ರುಬ್ಕೊಂಡು ತೊಗೊಂಡಿದ್ದೀನಿ. ಇದಿಷ್ಟೇ ಸಾಕಾಗತ್ತೆ. ಸೊ ಅದನ್ನು ನಾವೀಗ ಮತ್ತೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾದರೆ ಸ್ವಲ್ಪ ಜೀರಿಗೆ ಮತ್ತು ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾದರೆ ನಾವು ಸ್ವಲ್ಪ ಕ್ಯಾರೆಟ್ ಮತ್ತು ಈರುಳ್ಳಿ, ಸ್ವಲ್ಪ ಕಸ್ತೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಸಣ್ಣದಾಗಿ ಚಾ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋಣ. ಸಣ್ಣದಾಗಿ ಕಟ್ ಮಾಡ್ಕೊಂಡಷ್ಟು ನಮಗೆ ಅದು ಬೈಂಡಿಂಗ್ ಚೆನ್ನಾಗಿ ಬರುತ್ತೆ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರೆಲ್ಲ ಜಾಸ್ತಿ ಹಾಕ್ಕೋಬಾರ್ದು. ಸೊ ನಮಗೆ ಅದು ಕನ್ಸಿಸ್ಟೆನ್ಸಿ ಬೇಕು, ತುಂಬ ತೆಳುವಾದರೆ ಅದು ಎಲ್ಲ ಅದು ಬೈಂಡ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸೊ ನಾನಿಲ್ಲಿ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಕೊಕೊನೆಟ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಸೊ ಈಗ ನಾನು ಬ್ರೌನ್ ಬ್ರೆಡ್ ತೊಗೊಂಡಿದ್ದೀನಿ ಇಲ್ಲಿ. ಸೊ ಇದನ್ನು ಸಣ್ಣದಾಗಿ ಅಂದರೆ ಒಂದು ಬ್ರೆಡ್ಡಲ್ಲಿ ಒಂದು ಪೀಸ್ ಬ್ರೆಡ್ಡಲ್ಲಿ ಎರಡು ಪೀಸ್ ಎರಡು ಪೀಸ್ ಮಾಡ್ಕೊ ಮಾಡ್ಕೊಂಡಿದ್ದೀನಿ. ಮೂರು ಪೀಸ್ ಬೇಕಾದರೂ ಮಾಡ್ಕೋಬೋದು. ಸೊ ಈಗ ಆ ತೊಗೊಂಡಿರುವಂಥ ಬ್ರೆಡ್ಡನ್ನು ಇದರಲ್ಲಿ ಇದನ್ನು ಇದನ್ನು ಮುಳುಗು ಇದರಲ್ಲಿ ನಾವು ಮಾಡ್ಕೊಂಡಿರೋವಂಥ ಮಿಕ್ಸ್ಚರಲ್ಲಿ ಮುಳುಗಿಸ್ಬಿಟ್ಟು ತವ ಮೇಲೆ ಅದನ್ನು ಬೇಯಲಿಕ್ಕೆ ಇಡಬೇಕು. ಎಷ್ಟು ತುಂಬಾ ಬೇಗ ಆಗೋಗ್ಬಿಡತ್ತೆ. ಇಷ್ಟು ಇಂಗ್ರೀಡಿಯೆಂಟ್ಸ್ ನಮ್ಮ ಮನೇಲಿದ್ದರೆ ಆರಾಮಾಗಿ ಬೇಗನೆ ಮಾಡ್ಕೋಬೋದು. ಸೊ ನಮಗೆ ಇವಾಗ ಲಂಚ್ ಬಾಕ್ಸ್ ಪ್ರಿಪೇರ್ ಆಯಿತು. ಇದನ್ನು ಒಂದೆರಡು ಪೀಸಸ್ ಹಾಕ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ನಾವು ಟೊಮೊಟೊ ಸಾಸ್ ಜೊತೆಗೆ ತೊಗೋಬೋದು. ಮತ್ತು ಅದು ಸ್ನ್ಯಾಕ್ಸಿಗೆ ಪ್ಯಾಕ್ ಮಾಡಿದ್ದೀನಿ. ಸೊ ಮತ್ತೆ ಇದನ್ನು ಸಂಜೆ ಬಂದಾಗ ಕೂಡ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಅಥವಾ ಸಂಜೆ ಮಕ್ಕಳು ಸ್ಕೂಲಿಂದ ಬಂದಾಗ ಕೂಡ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ಟೊಮೊಟೊ ಸಾಸ್ ಜೊತೆ ತುಂಬ ಅಂದ್ರೇ ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಸೊ ಆದಷ್ಟು ಬೇಗ ಬೇಗ ಅಂದರೆ ಬೇಗ ಮಾಡಿಕೊಂಡು ನಾವು ಟ್ರೈ ಮಾಡ್ಬೋದು. ಹೇಗಿದೆ ಕಂದ?
ಸೂಪರ್.
ಸೂಪರ್ ಆಗಿದೆಯಾ?
ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತವೆ.
ಇಷ್ಟ ಆಯ್ತಾ ನಿನಗೆ?
ಅವ್ರಿಗೂ ಒಂದೇ ಥರ ಟೇಸ್ಟು ನೋಡಿ ನೋಡಿ ಬೇಜಾರಾದಾಗ ಇವಾಗಿನ ಮಕ್ಕಳಂತೂ ತುಂಬಾ ಟೇಸ್ಟ್ ಬಯಸ್ತಾರೆ. ಸೊ ಅವರು ಯಾವಾಗಲಾದರೂ ಕೇಳಿದಾಗ, ಮನೇಲಿದ್ದಾಗ, ಸ್ಕೂಲ್ಗೆ ಹೋಗುವಾಗ ಬೇಗನೆ ಪ್ಯಾಕ್ ಮಾಡಿಕೊಡ್ಬೋದು. ಸೊ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಆಗಿ. ಹಾಗೂ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.